Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ mavinakai shikarane. ನೋಡ್ರಿ, mavinakai shikarane ಮಾಡೋಕೆ ನಾ ಇಲ್ಲಿ ಒಂದು ಬುಟ್ಟಿ ಒಳಗೆ ಮೂರು ಮಾವಿನಕಾಯಿ ತೊಗೊಂಡೀನಿ ರೀ. ಅದ್ರನ್ನ ಚಾವೆ ಚಾಲು ಮಾಡ್ಕೊಂಡು ನೀಟಾಗಿ ತೊಳ್ಕೊಳಕತ್ತೀನಿ. ಯಾವ್ದಾದ್ರು ಮಾಡ್ರೂ ತೊಳ್ಕೊಂಡು ಮಾಡಿ ಮಾಡಿದ್ರಿ ಅದು ಹೆಲ್ತ್ಗೆ ಒಳ್ಳೇದು. ಈಗ ನೋಡ್ರಿ, ಒಂದು ಟ್ರೇ ಒಳಗೆ ಮಾವಿನಕಾಯಿ ಮತ್ತು ಚಾಕು ಇಟ್ಕೊಂಡೀನಿ. ಇದನ್ನು ಈಗ ಫಸ್ಟ್ ನಾನು ಕಟ್ ಮಾಡ್ಕೋತೀನಿ. ನೋಡಿರಿ, ಮಾವಿನಕಾಯಿ ಕಟ್ ಮಾಡ್ಕೊಳತ್ತೀನಿ. ಈಗ ಈ ತಿರುಳೆಲ್ಲ ಫಸ್ಟ್ ಮ್ಯಾಗಿಂದೆಲ್ಲ ಹಿಂಗೆ ತಕ್ಕೋಬೇಕ್ರಿ. ಇದನ್ನು ಮ್ಯಾಗಿಂದ ಸೊಪ್ಪು ಎಲ್ಲ ಹಿಂಗೆ ನೀಟಂಗಿ ತಕ್ಕೋಬೇಕ್ರಿ. ಎಲ್ಲ ಮಾವಿನಕಾಯ್ದು ಇದೇ ರೀತಿ ಸೇಮ್ ಎಲ್ಲ ಸೊಪ್ಪು ಎಲ್ಲ ತಕ್ಕೋಬೇಕ್ರಿ. ಈ mavinakai shikarane ಅಂತೂ ನಮ್ಮ ಕಡೆ ಚಪಾತಿ ಮತ್ತು ಹೋಳ್ಗೆ ಜೊತೆ, ಹೂರ್ಣ ಹೋಳ್ಗೆ ಜೊತೆ ಮಸ್ತ್ ಕಾಂಬಿನೇಷನ, ತಿನ್ನಕ್ಕೆ ಅಟ್ಟ ಸೂಪರ್ ಇರ್ತೈತಿ. ಎಲ್ಲ ಹಿಂಗೆ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡ್ಕೊಂಡು ಇದ್ರೊಳಗೆ ಐತೆ ನೋಡ್ರಿ, ಈ ರೀತಿ ಇದನ್ನೆಲ್ಲ ತಗೊಂಡು ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕೋಬೇಕು ಇದನ್ನೆಲ್ಲನೂ ನಾವು. ನೋಡ್ರಿ, ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡೀನಿ. ನೀಟಂಗಿ ಇದನ್ನೆಲ್ಲ ಮಿಕ್ಸಿ ಜಾರ್ನಾಗ ಎಲ್ಲ ನೀಟಂಗಿ ಹಿಂಗೆ ಮಾವಿನಕಾಯಿ ತಿರುಳು ಅಷ್ಟು ತೊ ನಾವು ಹೆಚ್ಕೊಂಡು ಹಾಕ್ಕೋಬೇಕ್ರಿ ಇದ್ರೊಳಗೆ. ಇದು ಸೇಮ್ ಟು ಸೇಮ್ ಮಾವಿನಕಾಯಿ ಜ್ಯೂಸ್ ಮಾಡ್ದಂಗೆ ಸ್ವಲ್ಪ ಚೇಂಜ್ ಇರ್ತೈತಿ. ನಾವಲ್ಲಿ ಐಸ್ ಹಾಕ್ಕೋತೀವಿ, ಇಲ್ಲ ಐಸ್ ಹಾಕ್ಕೊಳಂಗಿಲ್ಲ. ಅದ್ರೊಳಗೆ ಮತ್ತು ಉಪ್ಪು ಮತ್ತು ಸಕ್ಕರೆ ಆ್ಯಡ್ ಮಾಡ್ತೀವಿ. ಅಲ್ಲಿ ಜ್ಯೂಸ್ ಮಾಡುವಾಗ ಆರ್ಟಿಫಿಷಿಯಲ್ ಕಲರೆಲ್ಲ ಯೂಸ್ ಮಾಡಿರ್ತಾರೆ. ಮತ್ತು ತಿನ್ನೋಕೆ ಮನೆಯೊಳಗೆ ಮಾಡಿದ್ದ ಹೆಲ್ತಿಗೆ ಚಲೋ ಇರ್ತೈತೆ ರೀ. ಅದ್ರ ಸಲುವಾಗಿ ನೋಡಿರಿ, ಈ ರೀತಿ ಎಲ್ಲ ಮ್ಯಾಗಿನ ಮ್ಯಾಗಿಂದೆಲ್ಲ ಹೆರ್ಚಿ ಅದ್ರೊಳಗೆ ಹಾಕ್ಕೋಬೇಕು ನಾವು. ಈಗ ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡೀನಿ. ನಾ ಇಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಉಪ್ಪು ಹಾಕ್ಕೊಂಡಾದ್ಮ್ಯಾಗ ಇದಕ್ಕೆ ನಾನು ಒಂದು ಬಟ್ಲಾಗುವಷ್ಟು ಸಕ್ಕರೆ ತೊಗೊಂಡು ಹಾಕ್ಕೊಳಕತ್ತೀನಿ. ನೀವು ಟೇಸ್ಟ್ ನೋಡ್ಕೊಂಡು ಸಕ್ಕರೆ ಉಪ್ಪು ಹಾಕೋರಿ. ಕ ಇದಕ್ಕೆ ಮೆಜರ್ಮೆಂಟ್ ಅಂತ ಏನಿಲ್ಲ ನೋಡಿರಿ. ಇಷ್ಟು ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆ ಕೊಳ್ತೀನಿ. ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳತ್ತೀನಿ ನಾನು. ನೀರು ಆ್ಯಡ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡ್ಕೊಂಡ್ರೆ ಆಯಿತು, ಇಷ್ಟ ಇದು. ನೋಡಿರಿ, ಇವಾಗ ಇಲ್ಲಿ ರೆಡಿ ಆಯಿತು mavinakai shikarane. Shikarane ತಿನ್ನೋಕ್ಕಂತೂ ಮಸ್ತ್ ಟೇಸ್ಟ್ ಇರ್ತೈತಿ. ನೀವು ಇದನ್ನು ಖಂಡಿತ ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. ಹೆಂಗಿತ್ತಂತ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ ಎಷ್ಟು ಮಸ್ತ್ ಬಂದೈತಿ shikarane. Thank you for watching.